ಆಗಸ್ಟ್ 27ರಂದು ರಾಷ್ಟ್ರೀಯ ಮಟ್ಟದಲ್ಲಿ ವಿಷ್ಣುವರ್ಧನ್ ರಾಷ್ಟ್ರೀಯ ಉತ್ಸವ ನಡೀತಾ ಇದೆ. ಸೊ ಈ ಒಂದು ಮೊದಲನೇದಾಗಿ ಈ ಒಂದು ರಾಷ್ಟ್ರೀಯ ಉತ್ಸವ ನಡೀತಾ ಇರೋದು ಈ ಒಂದು ನಟನ ಹೆಸರಿನಲ್ಲಿ ತುಂಬಾ ಸಂತೋಷ ಕೇಳಿ. ನಾನು ಅವ್ರ ಜೊತೆ ಬಹಳಷ್ಟು ಚಿತ್ರಗಳಲ್ಲಿ ನಟಿಸಿದ್ದೀನಿ. ಅವರು ನಮ್ಮೊಟ್ಟಿಗೆ ಇಲ್ಲ ಈಗ, ಬಹಳಷ್ಟು ವರ್ಷಗಳಾಗಿದೆ. ಬಟ್ ಅವರ ನೆನಪು ಸದಾ ಹಸಿರಾಗಿ ಎಲ್ಲರ ಹೃದಯದಲ್ಲಿ, ಮನದಲ್ಲಿ ಹಚ್ಚ ಹಸಿರಾಗಿ ಈಗಲೂ ಇದೆ. ನಾನೊಂದು ಹೆಮ್ಮೆಯ ನಟಿ ಅನ್ಕೊಳ್ತೀನಿ. ಅವರ ಒಟ್ಟಿಗೆ ಬಹಳಷ್ಟು ಸುಮಾರು ಚಿತ್ರಗಳಲ್ಲಿ ನಟಿಸಿದ್ದೀನಿ. ಅಂತ ಒಬ್ಬ ನಟ ಮರೆಯಾಗಿರೋದು ತುಂಬಾ ನಮ್ಮೆಲ್ಲರ ಒಂದು ದುರದೃಷ್ಟ ಇದು. ಬಟ್ ಅವರ ಒಂದು ಹೆಸರು ಈಗ ಇನ್ನೂ ಚಿರಾಯಸ್ವಾಗಿ ಉಳಿದಿದೆ. ಸೊ ಅವರು ಈ ಒಂದು ಉತ್ಸವ ರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿನ ರೀತಿಯಲ್ಲಿ ಶುಭವಾಗಲಿ ಅಂತ ನಾನು ಹಾರೈಸ್ತೀನಿ.